ಶಾಸಕರ ಅಮಾನತಿನ ಬಗ್ಗೆ ಸ್ಪೀಕರ್ ಆಗಿರುವಂಥ ಯು ಟಿ ಖಾದರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ನೋಡಿ, ನಮಗೆ ಇವತ್ತು ಧನ ವಿನಿಯೋಗ ಬಿಲ್, ನಮ್ಮ ಫೈನಾನ್ಸ್ ಬಿಲ್ ಪಾಸ್ ಆಗೋದು ನಮಗೆ ಇಂಪಾರ್ಟೆಂಟ್. ಸೊ ಅದು ಪಾಸ್ ಮಾಡುವಂಥ ಜವಾಬ್ದಾರಿ ಕೆಲಸ ನಾವು ಮಾಡಿದ್ದೇವೆ. ಅದನ್ನು ಪ್ರತಿಭಟನೆ ಅದು ಪ್ರಜಾಪ್ರಭುತ್ವದ ಸೌಂದರ್ಯ. ಮತ್ತು ಯಾವ ರೀತಿ ಪ್ರತಿಭಟನೆ ಬೇಕು, ಯಾವ ರೀತಿ ಗೌರವ ಕೊಡಬೇಕು, ಅದಕ್ಕೆ ನೀತಿ ನಿಯಮಗಳೆಲ್ಲ ಕೂಡ ಇದೆ. ಅದನ್ನು ಕೂಡ ಮೀರಿ ಫೈನಾನ್ಸ್ ಬಿಲ್ ಪಾಸ್ ಆಗಬಾರ್ದಂತೆ ಇಲ್ಲಿ ಉದ್ದೇಶದಿಂದ ಬಂದಾಗ ನಮಗೆ ಯಾವಾಗ ಫೈನಾನ್ಸ್ ಬಿಲ್ಲನ್ನು ಪಾಸ್ ಮಾಡೋದು, ಇತರ ಬಿಲ್ ಪಾಸ್ ಮಾಡೋ ಮುಖ್ಯ ನನ್ನ ಜವಾಬ್ದಾರಿ ಇತ್ತು. ಆ ಬಿಲ್ಲನ್ನು ಪಾಸ್ ಮಾಡಿದ್ದೇನೆ. ಸೊ ಇವತ್ತು ಮತ್ತೆ ಅದು ಬರ್ತದೆ ವಿಧಾನ ಪರಿಷತ್ತಿಗೆ, ಅದು ವಿಧಾನ ಪರಿಷತ್ತಲ್ಲಿ ಅದು ಚರ್ಚೆಗೊಂಡು ಮತ್ತೆ ಬರೋ ಅದನ್ನು ಪಾಸ್ ಮಾಡ್ತೇನೆ. ನಮ್ಗೆ ಅದು ಮುಖ್ಯ, ಇದೆಲ್ಲ ಸೆಕೆಂಡ್ರಿ.
ಅಲ್ಲ, ಪೀ- ಪೀಠಕ್ಕೆ ನುಗ್ಗಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು?
ನೋಡಿ, ಅವರವರ ಸಂಸ್ಕೃತಿಯನ್ನು ಅವರವರು ಬಿಂಬಿಸ್ತಾರೆ. ಅದು ಕೂಡ ಯಾವ ವಿಚಾರ ಜನಸಾಮಾನ್ಯರ ಪರವಾಗಿ ಏನಾದ್ರು ಹೆಚ್ಚು ಕಮ್ಮಿ ಯಾವುದೂ ಇಲ್ಲ. ಯಾವುದೋ ಒಂದು ಸಬ್ಜೆಕ್ಟ್ ತಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳಿದ್ದಾರೆ, ಉನ್ನತ ಮಟ್ಟ ತನಿಖೆ ಮಾಡಿ ನಾವು ಕ್ರಮ ಕೈಗೊಳ್ತೇವೆ, ನಿಮ್ಮ ಸಲಹೆಯನ್ನು ಕೂಡ ನಾವು ಸ್ವೀಕರಿಸಿ ನಾವು ಚರ್ಚೆ ಮಾಡ್ತೇವೆ ಅಂತ ಹೇಳಿ ಕೂಡ. ಅಷ್ಟೆಲ್ಲ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಇಷ್ಟೆಲ್ಲ ಆ ಭರವಸೆಯನ್ನು ಪ್ರತಿ ಕೊಟ್ಟರು ಕೂಡ ಮತ್ತೆ ಕೂಡ ಬರಬೇಕು, ಗದ್ದಲ ಎಬ್ಬಿಸಬೇಕೆಂಬ ಉದ್ದೇಶ ಇದ್ದರೆ ಅದು ಧನವಿನಿಯೋಗ ಬಿಲ್ಲು ಪಾಸ್ ಆಗಬಾರ್ದು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.